ಟಿಕೆಟು ಫಿನಾಲೆಯಲ್ಲಿ ಈಗ ಸಂಗೀತ ಅವರಿಗೆ ಟಿಕೆಟ್ ಸಿಕ್ಕಿದೆ. ಹೌದು, ಈಗ ಟಿಕೆಟ್ ಸಿಕ್ಕಿದಂಥ ಖುಷಿಯಲ್ಲಿ ಸಂಗೀತ ತುಂಬಾ ಸಂತೋಷದಿಂದಿದ್ದರೆ ಪ್ರತಾಪ್ ಕಣ್ಣೀರು ಹಾಕಿಕೊಂಡು ಕೂತಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಪಾಯಿಂಟ್ಸ್ ವೈಸಲ್ಲಿ ತುಂಬಾ ಹಿಂದೆ ಇದ್ದಂಥ ಸಂಗೀತ ಇಷ್ಟು ದೊಡ್ಡ ಪಾಯಿಂಟ್ ತೆಗೆದುಕೊಂಡು ಹೇಗೆ ಬಂದು ಅಂತ ಕೂಡ ಎಲ್ಲರಿಗೂ ಈಗ ಶಾಕ್ ಆಗಿ ಹೋಗಿದೆ. ಈಗ ನೇರವಾಗಿ ಟಿಕೆಟು ಫಿನಾಲೆಗೆ ಸಂಗೀತ ಆಯ್ಕೆಯಾಗಿರೋದು ಎಷ್ಟೋ ಜನಕ್ಕೆ ಅಸಮಾಧಾನ ಕೂಡ ಉಂಟು ಆಗಿದೆ. ಹೌದು, ಏನು ಬಿಗ್ ಬಾಸ್ನಲ್ಲಿ ಕೊಟ್ಟಂಥ ಟಾಸ್ಕ್ಗಳನ್ನೆಲ್ಲ ಆಡಿ ಗೆದ್ದು ಮುಂದೆ ಇದ್ದಂಥ ಪ್ರತಾಪನ ಪಾಯಿಂಟ್ಸ್ಗಳಿಗಿಂತನೂ ಸಂಗೀತ ಪಾಯಿಂಟ್ಸ್ ಮುಂದೆ ಬರೋ ರೀತಿ ಆಗಿದೆ. ಆ ಥರ ಬಂದು ನಂತರ ಈಗ ಸಂಗೀತನೇ ಈಗ ಟಿಕೆಟು ಫಿನಾಲೆಯನ್ನು ಟಿಕೆಟನ್ನು ಮೊದಲಿಗೆ ಪಡೆದುಕೊಂಡು ಕ್ಯಾಪ್ಟನ್ಸಿ ರೂಮ್ಗೆ ಕೂಡ ಬಂದಳು. ಹೌದು, ಟಿಕೆಟು ಫಿನಾಲೆಯನ್ನು ಕ್ಯಾಮ್ರಾಗಳ ಮುಂದೆ ತೋರಿಸಿ ನನಗೆ ಈ ಟಿಕೆಟ್ ಸಿಕ್ತು, ತುಂಬಾ ಸಂತೋಷ ಆಗ್ತಿದೆ ಅಂತ ಹೇಳಿ ಸಂಗೀತ ಫುಲ್ ಸಂತೋಷದಿಂದಿದ್ದರೆ ಡ್ರೋನ್ ಪ್ರತಾಪ್ ತುಂಬಾ ಕಣ್ಣೀರು ಹಾಕುತ್ತಿದ್ದಾನೆ. ಯಾಕೆಂದರೆ ಸಂಗೀತಗಿಂತ 280 ಪಾಯಿಂಟು ಪ್ರತಾಪ್ ತೆಗೆದುಕೊಂಡಿದ್ರೆ 260 ಪಾಯಿಂಟ್ ಸಂಗೀತ ಇದ್ದಳು. ಆ ಕಾರಣದಿಂದಾಗಿ ನನಗಿಂತ ಹಿಂದೆ ಇದ್ದರೂ ಇವಳಿಗೆ ಸಿಗ್ತಲ್ಲ ಅಂತ ಬೇಸರದಲ್ಲಿದ್ದಾನೆ ಪ್ರತಾಪ್.